ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಕೇಸರಿ ಬಾತ್ ಮಾಡೋಣ ಅಂತೇಳಿ ಗ್ಯಾಸ್ ಅಂಟಿಸ್ಕೊಂಡು ಒಂದು ಬಾಣಲಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದೆರಡು ಸ್ಪೂನು ತುಪ್ಪ ಹಾಕೊತಾ ಇದ್ದೀನಿ. ನೋಡಿ, ತುಪ್ಪ ಬಿಸಿ ಆಗ್ತಾಯಿದೆ. ನಾನು ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಫ್ರೈ ಆಗ್ತಾಯಿದೆ. ಎಲ್ಲ ಬ್ರೌನ್ ಕಲರ್ ಬಂದಿದೆ. ನಾನು ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಬ್ರೌನ್ ಕಲರ್ ಆಗಿದೆ. ನಾನು ಎತ್ತಿ ಸೈಡ್ಗೆ ಇಟ್ಕೊತಾ ಇದ್ದೀನಿ. ನೀವೊಂದ್ಸಲ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಬೇರೆ ಬೇರೆ ವಿಧಾನದಲ್ಲಿ ಮಾಡಿರ್ತೀರಿ, ಈ ಥರ ಒಂದು ಸಲ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಈ ಬಾಣಲಿಗೆನೇ ರವೆ ಸೇರಿಸ್ಕೊತಾ ಇದ್ದೀನಿ. ನಾನು ಒಂದು ಬೌಲಷ್ಟು ರವೆ ಸೇರಿಸ್ತಾ ಇದ್ದೀನಿ. ನಾನು ಅದನ್ನು ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ನೀವು ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಆದರೆ ದ್ರಾಕ್ಷಿ ಗೋಡಂಬಿ ಕೂಡ ತುಪ್ಪದಲ್ಲಿ ಹುರ್ಕೊಂಡ್ರೆ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆ ಕೂಡ ಯೂಸ್ ಮಾಡಿ. ನೋಡಿ, ಎಲ್ಲ ಒಂದು ಒಂಥರ ಯೆಲ್ಲೋ ಕಲರ್ ಬಂದಿದೆ. ಎಲ್ಲ ತುಂಬ ಚೆನ್ನಾಗೇ ಫ್ರೈ ಆಗಿದೆ. ಘಮ ಘಮ ಅಂತ ಕೂಡ ಸ್ಮೆಲ್ ಬರ್ತಾಯಿದೆ. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಎಲ್ಲ ಬ್ರೌನ್ ಕಲರ್ ಆಗಿಬಿಡುತ್ತೆ ರವೆ ಎಲ್ಲ. ನಾನು ಆಗಿದೆ ಅದು. ನಾನೊಂದು ದಬ್ರಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಬೌಲ್ ರವೆ ಹಾಕಿದ್ದೆ. ನಾನು ನಾಲ್ಕು ಬೌಲ್ ನೀರು ಸೇರಿಸ್ತಾ ಇದ್ದೀನಿ. ನೋಡಿ, ನಾನು ನೀರು ಸೇರಿಸಿದ್ದಾಯಿತು. ನಾಲ್ಕು ಬೌಲ್ ಸೇರಿಸಿದ್ದೀನಿ ನಾನು ನೀರು. ತುಂಬ ನೀರು ಬಿಸಿ ಮಾಡ್ಕೊಳಕ್ಕೆ ಹೋಗಬೇಡಿ, ರವೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳಿ. ನಾನು ಇದು ಕೇಸರಿ ಬಾತ್ಗೆ ಹಾಕೋಂಥ ಕಲ್ಲರೇ ಇದು. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಹಾಕ್ಕೊಂಡೆ ನಾನು ಏಲಕ್ಕಿ ಮತ್ತು ಲವಂಗ. ಒಂದು ಏಳು ಪೀಸು ಏಲಕ್ಕಿ ಇದೆ, ಒಂದು ಮೂರು ಪೀಸು ಏಲಕ್ಕಿ ಇದೆ, ಒಂದು ಏಳು ಪೀಸು ಲವಂಗ ಇದೆ. ನಾನು ಅದನ್ನು ಕೂಡ ಅದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ನೀರು ಒಂದು ಸ್ವಲ್ಪ ಬೆಚ್ಚಗಾಗಿದೆ. ನಾನಿವಾಗ ರವೆ ಹಾಕೊತಾ ಇದ್ದೀನಿ.
ಇದೇನು ಗಂಟಾಗಲ್ಲ ಫ್ರೆಂಡ್ಸ್, ನಾವು ಎಣ್ಣೆಲಿ ಹುರಿದಿರೋದ್ರಿಂದ ಇದೇನು ಗಂಟಾಗಲ್ಲ ರವೆ. ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ತಿರುತ್ತಾ ತಿರುತ್ತಾ ಗಂಟಾಗಿದ್ರೂ ಕೂಡ ಸರಿ ಹೋಗ್ಬಿಡುತ್ತೆ. ನೋಡಿ, ಎಲ್ಲ ನೀಟಾಗಿ ಬೆಂದಿದೆ. ಅಲ್ಲೇ ನಾನು ಇದಕ್ಕೆ ಒಂದು ಬೌಲು ರವೆಗೆ ನಾನು ಒಂದೂವರೆ ಬೌಲಷ್ಟು ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದೂವರೆ ಬೌಲಷ್ಟು ನಾನು ಹಾಕೊಂಡಿದ್ದೀನಿ ಸಕ್ಕರೆನ. ನಿಮಗೆ ಇನ್ನೊಂದು ಸ್ವಲ್ಪ ಏನಾರು ಸ್ವೀಟ್ ಬೇಕಂದರೆ ಎಕ್ಸ್ಟ್ರಾ ಹಾಕೊಳ್ಳಿ. ಕೆಲವೊಬ್ಬರು ಸ್ವೀಟ್ ತಿಂದಿಲ್ದವರು ಒಂದು ಬೌಲ್ನೇ ಹಾಕೊಳ್ಳಿ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಐದು ನಿಮಿಷ ಚೆನ್ನಾಗೆ ಬೇಯಿಸ್ಕೊಳ್ಳೋಣ. ನೋಡಿ, ನಾನು ಏಲಕ್ಕಿ ಮತ್ತು ಗೋಡಂಬಿನೂ ಎಣ್ಣೆಲಿ ಫ್ರೈ ಮಾಡ್ಕೊಂಡಿರೋ ಅಂಥದ್ದನ್ನ ನಾನು ಅದಕ್ಕೆ ಹಾಕೊತಾ ಇದ್ದೀನಿ, ತುಪ್ಪದಲ್ಲಿ ಫ್ರೈ ಮಾಡಿರೋ ಅಂಥದ್ದನ್ನ. ಇನ್ನು ತುಪ್ಪ ಮಿಕ್ಕಿದ್ದು ಕೂಡ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗೆ ತಿರುಕೊಳ್ಳಿ. ನೋಡಿ, ಆಗಿದೆ ಫ್ರೆಂಡ್ಸ್, ಹೆಂಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಗಟ್ಟಿ ಆಗಲ್ಲ ಫ್ರೆಂಡ್ಸ್, ನಾವು ತುಪ್ಪ ಹಾಕಿರೋದ್ರಿಂದ. ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ. ಪ್ಲೀಸ್ ಯಾರಾದರೂ ನಂದು ಹೊಸ್ದಾಗಿ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತಂತ. Okay, bye friends.